ಎಲ್ರಿಗೂ ಹಾಯ್, ನಮಸ್ಕಾರ. ಸೊ ಇವತ್ತು ನನ್ನ ಮದುವೆ ಇದೆ, ಮದುವೆ ನಡೀತಾ ಇದೆ. ನನ್ನ ಕೈಯಲ್ಲಿ ಏನೂ ಇಲ್ಲ. ನಾನು ಸಂದಾಗಿ ಓದಿ ದೊಡ್ಡ ಡಾಕ್ಟರ್ ಆಗಬೇಕು ಅಂತ ಸಾನೆ ಕನಸು ಕಟ್ಕೊಂಡಿವ್ನಿ. ಆದರೆ ನನ್ನ ಜೀವನ ಹಿಂಗಾಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಮದುವೆ ನಡೀತಾ ಇದೆ ನಂದು. ನಾನು ಪೊಲೀಸವರಿಗೆ ಫೋನ್ ಮಾಡಿಬಿಟ್ಟಿದ್ದೀನಿ, ಫೋನ್ ಮಾಡಿ ಹೇಳಿದ್ದೀನಿ. ಸೊ ಅವರು ಬರ್ತಾರಾ ಅಥವಾ ನನ್ನ ಮದುವೆ ನಿಲ್ಲುತ್ತಾ, ನನ್ನ ಮದುವೆ ಆಗಿಬಿಡ್ತೀನಾ? ನಾನು ಪೊಲೀಸವ್ರಿಗೆ ಫೋನ್ ಮಾಡಿದ್ದೀನಿ. ಅವರು ಅವ್ರೇನಾದರೂ ಬಂದು ಮದುವೆ ನಿಲ್ಲಿಸ್ಬಿಟ್ರೆ ನಾನು ಕನಸು ಕಂಡಂಗೆ ನಾನು ದೊಡ್ಡ ಡಾಕ್ಟರ್ ಆಗಿಬಿಡ್ತೀನಿ. ಅಥವಾ ಅವ್ರು ಬರದೆ ನಾನು ಮದುವೆ ಆಗಿ ಅವ್ರ ಮನೆಗೆ ಹೋಗ್ಬಿಡ್ತೀನ? ಏನು ನನ್ನ ಜೀವನದಲ್ಲಿ ಏನು ನಡೀತಾ ಇದೆ ಅನ್ನೋದೇ ನನಗೆ ಗೊತ್ತಿಲ್ಲ. ಸೊ ನೋಡಬೇಕಾಗಿದೆ, ನನ್ನ ಜೀವನ ಎಲ್ಲ ನಿರ್ಧಾರ ಆಗೋದು ಇವತ್ತೇ. ಸೊ ಎಲ್ಲರೂ ನೋಡಿ, ಇವತ್ತು ಸಂಜೆ ಏಳುವರೆಗೆ ನನ್ನ ಮದುವೆ ಆಗುತ್ತಾ ಇಲ್ವಾ, ಅಥವಾ ಮದುವೆ ಆಗಿ ಅವ್ರ ಮನೆಗೆ ನಾನು ಹೋಗ್ಬಿಡ್ತೀನ, ಒಂದು ಗೊತ್ತಿಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ. Hi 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 hi. ನನಗೆ ಗೊತ್ತಿಲ್ಲ ಜೀವನ ಮದುವೆ ಆದಮೇಲೆ ಚೆನ್ನಾಗಿರುತ್ತೋ ಇಲ್ವೋ. ಆದರೆ ನಾನು ಕನಸು ಕಟ್ಕೊಂಡಿರೋದು ಒಂದೇ, ನಾನು ಚೆನ್ನಾಗಿ ಓದಿ ದೊಡ್ಡ ಡಾಕ್ಟರ್ ಆಗಬೇಕು, ನಮ್ಮ ಮನೇಲಿರೋ ಕಷ್ಟನೆಲ್ಲ ದೂರ ಮಾಡಬೇಕನ್ನೋದೇ ನಂದು ದೊಡ್ಡ ಕನಸು. ಮದುವೆ ಆಗೋದಕ್ಕೆ ನನಗೆ ಇಷ್ಟ ಇಲ್ಲ. ನಾನು ಪೊಲೀಸವ್ರಿಗೆ ಫೋನ್ ಮಾಡಿದ್ದೀನಿ, ಅವರು ಬಂದು ನನ್ನ ಮದುವೆ ನಿಲ್ಲಿಸ್ತಾರಾ ಅಥವಾ ಮದುವೆ ಆಗಿಬಿಡುತ್ತಾ ನಂದು ಒಂದು ಗೊತ್ತಿಲ್ಲ ನನಗೆ. ಎಲ್ಲ ನೋಡಬೇಕಿದೆ ಕಾದು. ಹಾಯ್ ಹಾಯ್ ಎಲ್ರಿಗೂ hi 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 ಎಲ್ರಿಗೂ hi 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 ಎಲ್ರಿಗೂ ಹಾಯ್ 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 ಎಲ್ರಿಗೂ ಹಾಯ್ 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 ಎಲ್ರಿಗೂ ನಮಸ್ಕಾರ. ಸೊ ಎಲ್ಲರೂ ನೋಡಿ, ಇವತ್ತು ಸಂಜೆ ಸೆವೆನ್ ತರ್ಟಿಗೆ ನನ್ನ ಮದುವೆ ಆಗುತ್ತಾ ಇಲ್ವಾ, ಅಥವಾ ಮದುವೆ ಆಗಿ ನಾನು ಹೊರ್ಟೋಗ್ತೀನ ಅವ್ರ ಮನೆಗೆ, ನನ್ನ ಕನ್ಸು ಕಟ್ಟಂಗೆ ನಾನು ಡಾಕ್ಟರ್ ಆಗ್ತೀನಾ ಇಲ್ವಾ? ಹಾಯ್ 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 ಎಲ್ರಿಗೂ hi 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 hi.
Hi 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 hi. ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಹೇಗಿದ್ದೀರಾ? Hi hi hi. ಗೊತ್ತಿಲ್ಲ ಮದುವೆ ಆದಮೇಲೆ ಅವ್ರು ಓದಿಸ್ತಾರೋ ಇಲ್ವೋ ನನಗೆ, ಬಟ್ ನನ್ನ ಗೋಲ್ ಇರೋದು ಮಾತ್ರ ನಾನು ಇವಾಗ ನನಗೆ ಮದುವೆ ಆಗೋ ಇಂಟ್ರೆಸ್ಟ್ ಇಲ್ಲ. ಬಟ್ ಈ ಮದುವೆ ನಿಂತರೆ ನಾನು ಕನಸು ಕಂಡಂಗೆ ನಾನು ದೊಡ್ಡ ಡಾಕ್ಟರ್ ಆಗಿಬಿಡ್ತೀನಿ. ಅಕಸ್ಮಾತ್ ಈ ಮದುವೆ ಆಗಿಬಿಟ್ರೆ ನಾನು ಕಟ್ಕೊಂಡಿರೋ ಕನಸೆಲ್ಲ ಹೊರಟೋಗುತ್ತೆ. ಅದಕ್ಕೆ ನಾನು ಮದುವೆ ಆಗಲ್ಲ. ಹಾಯ್ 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 ಎಲ್ರಿಗೂ ಹಾಯ್ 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 ಎಲ್ರಿಗೂ hi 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 hello hi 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 ಎಲ್ರಿಗೂ ಹಾಯ್ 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 ಹಾಯ್. ಸೊ ಎಲ್ಲರೂ ನೋಡಿ, ಇವತ್ತು ಸಂಜೆ ಏಳುವರೆಗೆ ನನ್ನ ಜೀವನ ನಿರ್ಧಾರ ಆಗುತ್ತೆ. ಪೊಲೀಸವರು ಬರ್ತಾರಾ ಇಲ್ವಾ ಏನು ಅನ್ನೋದೇ ನನಗೆ ಗೊತ್ತಿಲ್ಲ. ಪೊಲೀಸವ್ರು ಬಂದು ಮದುವೆ ನಿಲ್ಲಿಸ್ಬಿಟ್ರೆ ನಾನು ಕನಸು ಕಂಡಂಗೆ ಡಾಕ್ಟ್ರ್ ಆಗಿಬಿಡ್ತೀನಿ. ಎಲ್ಲರೂ ನೋಡಿ, ನಿಮ್ಮ ಆಶೀರ್ವಾದ ನಿಮ್ಮ ಪ್ರೀತಿ ಎಲ್ಲ ನನ್ನ ಮೇಲೆ ಇರಲಿ. ನೀವು ಕೂಡ ಸೆವೆನ್ ತರ್ಟಿಗೆ ಬರುತ್ತೆ ನಮ್ಮ ಸೀರಿಯಲ್ಲು, ನೋಡಿ. ಹಾಯ್ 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 ಎಲ್ರಿಗೂ ಹಾಯ್ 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 ಹಾಯ್. ಇಲ್ಲಿವರೆಗೂ ನೀವೆಲ್ಲರೂ ವಿದ್ಯೆನ ಜೊತೆ ಇದ್ರಿ, ಸೊ ಇನ್ನು ಮುಂದೆನೂ ನೀವು ನನ್ನ ಜೊತೆನೇ ಇರಿ. ಹಾಯ್ ಹಾಯ್ ಎಲ್ರಿಗೂ ಹಾಯ್ ಹಾಯ್ ಹಾಯ್. ಅದೇ ನಾನು ಅದನ್ನೇ ಅಂದ್ಕೊಂಡಿದ್ದೀನಿ, ಪೊಲೀಸವ್ರು ಬಂದುಬಿಟ್ರೆ ನಾನು ನನ್ನ ಜೀವನದಲ್ಲಿ ನಾನು ಗೆದ್ಬಿಡ್ತೀನಿ. ಹಾಯ್ ಎಲ್ರಿಗೂ hi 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 hi. ಇನ್ನು ಏನಾದರೂ ಕ್ವಶನ್ಸ್ ಕೇಳೋದಿದ್ದರೆ ಕೇಳಿ ಸೀರಿಯಲ್ ಬಗ್ಗೆ, ನಿಮಗೇನಾದರೂ ಡೌಟು ಏನಾದರೂ ಇದ್ದರೆ ಕೇಳಿ. ಹಾಯ್ ಎಲ್ರಿಗೂ ನಮಸ್ಕಾರ. Thank you so much, thank you thank you ಅಕ್ಕ, ನಿಮ್ಮ acting thank you thank you so much ಎಲ್ರಿಗೂ.
Hi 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 ಎಲ್ರಿಗೂ hi. Hi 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 ಎಲ್ರಿಗೂ hi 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 hi. ಏನಾದರೂ ನಿಮಗೆ ಕ್ವಶನ್ ಇದ್ದರೆ ಕೇಳಿ. Hi hi, thank you thank you so much. ನಮಸ್ಕಾರ, ಹಾಯ್ ಎಲ್ರಿಗೂ. Hello, hi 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 hi, ಎಲ್ಲರೂ ಹೇಗಿದ್ದೀರಾ? ಹಾಯ್. ಸೊ ಇವತ್ತು ಸಂಜೆ ಏಳುವರೆಗೆ ನೋಡಿ ಪೊಲೀಸ್ರವರು ಬಂದರೆ ನನ್ನ ಮದುವೆ ನಿಲ್ಲುತ್ತೆ, ಇಲ್ಲ ಅಂದರೆ ನಾನು ಮದುವೆ ಮಾಡ್ಕೊಂಡು ಅವ್ರ ಮನೆಗೆ ಹೋಗ್ಬಿಡ್ತೀನ ಏನು ನನಗೆ ಗೊತ್ತಿಲ್ಲ. ನನ್ನ ಜೀವನ ಎಲ್ಲ ನಿರ್ಧಾರ ಆಗೋದು ಇವತ್ತೇ. ಇಲ್ಲಿವರೆಗೂ ಸಪೋರ್ಟ್ ಮಾಡಿದ್ದೀರಾ, ಇನ್ನು ಮುಂದೆನೂ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಎಲ್ಲ ನನ್ನ ಮೇಲೆ ಇರಲಿ. ನಾನು ಕನಸು ಕಂಡಂಗೆ ನಾನು ಡಾಕ್ಟರ್ ಆಗಬೇಕು. ಆಗೋದಕ್ಕೆ ಈ ಮದುವೆ ನಿಂತ್ರೇ ನಾನು ಡಾಕ್ಟರ್ ಆಗೋದಕ್ಕಾಗೋದು, ಇಲ್ಲ ಅಂದರೆ ನನ್ನ ಜೀವನ ಏನಾಗುತ್ತೋ ನನಗೆ ಗೊತ್ತಿಲ್ಲ. ಪೊಲೀಸ್ ಅವರಿಗೆ ಫೋನ್ ಮಾಡಿದ್ದೀನಿ, ಅವರು ಬಂದು ಮದುವೆ ನಿಲ್ಲಿಸ್ಬಿಟ್ರೆ ನನ್ನ ನನ್ನ ಜೀವನದಲ್ಲಿ ನಾನು ಗೆದ್ದುಬಿಡ್ತೀನಿ, ಇಲ್ಲ ಅಂದರೆ ಇಲ್ಲ. ಸೊ ಎಲ್ಲರೂ ಇವತ್ತು ಸಂಜೆ ಸೆವೆನ್ ತರ್ಟಿಗೆ ನೋಡಿ ನಮ್ಮ ಸೀರಿಯಲ್ನ. ನೀವು ಬನ್ನಿ ನೋಡಿ ಆಶೀರ್ವದಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಯ್ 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 ಎಲ್ರಿಗೂ ಹಾಯ್. ನಿಮ್ಗೆ ಏನಾದರೂ ಕ್ವಶನ್ಸ್ ಇದ್ದರೆ ಕೇಳಿ ಸೀರಿಯಲ್ ಬಗ್ಗೆ. Thank you thank you thank you. Hi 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 ಎಲ್ರಿಗೂ. Hi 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 ಎಲ್ರಿಗೂ. Thank you thank you thank you so much ಎಲ್ರಿಗೂ. Hi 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 hi.
ಹ್ಞೂ ಹಾಯ್ ಹಾಯ್ ಎಲ್ರಿಗೂ ಹಾಯ್, ನಮಸ್ಕಾರ ನಮಸ್ಕಾರ ಎಲ್ರಿಗೂ ಹಾಯ್ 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 ಹಾಯ್. ಅಕ್ಕ ನೀವು serial thank you so much. Hi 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 ಅಕ್ಕ super, thank you thank you. Hi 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 hi. Muddu Sose ಅಂತ ಕಲರ್ಸ್ ಕನ್ನಡದಲ್ಲಿ ಬರುತ್ತೆ ಸೆವೆನ್ ತರ್ಟಿಗೆ. Hi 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 ಎಲ್ರಿಗೂ ಹಾಯ್ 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 ಹಾಯ್. ಅವಮಾನ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ಪೊಲೀಸವರಿಗೆ ಫೋನ್ ಮಾಡಲಿಲ್ಲ. ನಾನು ನನ್ನ ಜೀವನ ಕಟ್ಕೋಬೇಕು, ಒಂದು ನಾನು ಕನಸು ಕಂಡಂಗೆ ಡಾಕ್ಟರ್ ಆಗಬೇಕು ಅನ್ನೋ ಕಾರಣಕ್ಕೆ ನಾನು ಪೊಲೀಸವ್ರಿಗೆ ಫೋನ್ ಮಾಡಿಬಿಟ್ಟು ಮದುವೆ ನಿಲ್ಲಿಸಿ ಅಂತ ಹೇಳಿರೋದು. ಸೊ ಅವ್ರು ಬಂದ್ರೇ ಗೊತ್ತಾಗೋದು ಮದುವೆ ನಿಲ್ಲುತ್ತಾ ಇಲ್ವಾ, ಅವ್ರು ನಿಲ್ಲಿಸ್ತಾರಾ ಮದುವೆನ ಅನ್ನೋದು. ಸೊ ನಾನು ಡಾಕ್ಟ್ರ್ ಆಗಬೇಕಂತ ತುಂಬ ಕನಸು ಕಟ್ಕೊಂಡಿದ್ದೀನಿ. ಸೊ ಅದೇ ಥರ ಅವ್ರು ಬಂದು ಮದುವೆ ನಿಲ್ಲಿಸಿದ್ರೆ ನಾನು ನಾನು ಡಾಕ್ಟ್ರ್ ಆಗೋದಕ್ಕೆ ನನಗೆ ಸಹಾಯ ಆಗುತ್ತೆ. ಇಲ್ಲ ಅಂದರೆ ಅವ್ರ ಮದ್ ಮದುವೆ ಆಗಿ ಅವ್ರ ಮನೆಗೆ ಹೋಗ್ಬಿಟ್ರೆ ನಾನು ಓದೋದಕ್ಕಾಗಲ್ಲ, ಅದಕ್ಕೋಸ್ಕರನೇ. ಸೊ ಇವತ್ತು ಸಂಜೆ ಏಳುವರೆಗೆ ನನ್ನ ಜೀವನ ನಿರ್ಧಾರ ಆಗುತ್ತೆ. ನೀವು ಬನ್ನಿ, ನೋಡಿ, ಆಶೀರ್ವಾದ ಮಾಡಿ. ನಾನು ಕನ್ಸು ಕಂಡಂಗೆ ನಾನು ಡಾಕ್ಟ್ರ್ ಆಗ್ತೀನ ಅಥವಾ ಮದುವೆ ಆಗಿ ಹೋಗ್ಬಿಡ್ತೀನ ಅನ್ನೋದು ಇವತ್ತು ಗೊತ್ತಾಗುತ್ತೆ. ಸೊ ಎಲ್ರಿಗೂ thank you so much. ಎಲ್ರಿಗೂ ಬಾಯ್, thank you.